ಶಿಡ್ಲಘಟ್ಟ ತಾಲೂಕು ಜಾಂಬವ ಯುವಸೇನಾ ತಾಲೂಕು ಅಧ್ಯಕ್ಷರಾದ ಸಂದೀಪ್ ಎಂ ರವರ ನೇತೃತ್ವದಲ್ಲಿ ಇಂದು ಬಸ್ಸ್ಟ್ಯಾಂಡ್ನಿಂದ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯಾದ್ಯಂತ ಹೋರಾಟಗಳು ನಡೆಯುತ್ತಲೇ ಇದೆ. ಆದರೆ ಈಗಿರುವ ಸರ್ಕಾರ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ರವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತುಗಳು ಮಾತನಾಡಿ ಅಗೌರವದಿಂದ ನಡೆದುಕೊಂಡ ಅಮಿತ್ ಶಾ ರವರನ್ನು ಈ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಹಾಗೂ ವಿವಿಧ ಹಕ್ಕೊತ್ತಾಯಗಳನ್ನು ಒಳಗೊಂಡಂತೆ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ನೀಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರು ರಮೇಶ್ ಚಕ್ರವರ್ತಿ ಮಾತನಾಡಿ, ನಮ್ಮ ಸಮುದಾಯಗಳ ವಿಚಾರ ಬಂದರೆ ಪ್ರಾಣವನ್ನು ಲೆಕ್ಕಿಸದೆ ಹೋರಾಟ ಮಾಡುತ್ತೇವೆ ಹಾಗೂ ನಮ್ಮ ಬೇಡಿಕೆಗಳನ್ನು ಈಡೇರಿಸದ ಸರ್ಕಾರಗಳಿಗೆ ಮುಂದೊಂದು ದಿನ ರಾಜಕೀಯವಾಗಿ ಬುದ್ಧಿ ಕಲಿಸುತ್ತೇವೆ ಎಂದು ತಿಳಿಸಿದರು. ಹಾಗೂ ಸುಮಾರು ಹಳ್ಳಿಗಳಲ್ಲಿ ನಮ್ಮ ದಲಿತರಿಗೆ ರುದ್ರಭೂಮಿಗಳನ್ನು ಕಲ್ಪಿಸಿಕೊಡುವಲ್ಲಿ ತಾಲೂಕು ಆಡಳಿತ ವಿಫಲರಾಗಿದ್ದಾರೆ ಎಂದು ತಹಸೀಲ್ದಾರ್ ಸ್ವಾಮಿರವರಿಗೆ ಮನವಿಯನ್ನು ನೀಡಲಾಯಿತು. ಮನವಿಯನ್ನು ಪಡೆದ ತಹಸೀಲ್ದಾರ್ ರವರು ನಿಮ್ಮ ಮನವಿಯನ್ನು ಈ ಕೂಡಲೇ ಸರ್ಕಾರಕ್ಕೆ ತಲುಪಿಸಿಕೊಡುವುದಾಗಿ ತಿಳಿಸಿದರು ಹಾಗೂ ಆದಷ್ಟು ಬೇಗ ರುದ್ರಭೂಮಿಗಳನ್ನು ಗುರುತಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ನಗರ ಘಟಕ, ತಾಲೂಕು ಹಾಗೂ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಸೋಲಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಬೇಕು ಬೇಕು ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಸರ್ಕಾರಕ್ಕೆ ಸರ್ಕಾರ ಕಾನೂನು ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು.
ಕತ್ತಲೆಯಲ್ಲಿ ಬೆತ್ತಲೆ ಆಯಿತು ಯಾರು ಕಾಣದ ಸ್ವಾತಂತ್ರ್ಯ.
ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ಸಂದೀಪ್ ಕುಮಾರ್ ಅಂತ, ಜಾಂಬ ಯುವಸೇನಾ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು. ಆ, ಜಾಂಬ ಯುವಸೇನಾ ಆ, ತಾಲೂಕು ಅಧ್ಯಕ್ಷರಾಗಿ ಆಯ್- ಆಯ್ಕೆ ಆದಮೇಲೆ ಮೊಟ್ಟಲ ಮೊದಲ ಮೊಟ್ಟ ಮೊದಲವಾಗಿ ಶಿಡ್ಲಘಟ್ಟ ತಾಲೂಕಲ್ಲಿ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ, ಕಾರ್ಯಕ್ರಮ ಅಮಿತ್ ಶಾ ಅವರು ನಮ್ಮ ಅಂಬೇಡ್ಕರ್ ಅವ್ರ ಬಗ್ಗೆ ವಿರುದ್ಧವಾಗಿ ಕ- ಅಗೌರವದಿಂದ ಮಾತಾಡಿದ ಒಂದು ಖಂಡಿಸಿ ಒಂದು ಒಂದು ಧ- ಧರಣಿ ಮಾಡಿದ್ದೇವೆ. ಮೀಸಲಾತಿ ಜಾರಿಗಾಗಿ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಆದರೆ ಈ ಸರ್ಕಾರ ಯಾವುದೇ ಕ್ರಮನೂ ವಹಿಸಿರಲಿಲ್ಲ. ಇದು ಜಾಂಬ ಯುವಸೇನಾ ಡಾಕ್ಟರ್ ರಮೇಶ್ ಚಕ್ರವರ್ತಿ ಅವರ ಸಮ್ಮುಖದಲ್ಲಿ ದಂಡಾಧಿಕಾರಿಗಳಿಗೆ ಮನವಿ ನೀಡಲಾಯಿತು.
ಜೈ ಭೀಮ್ ಬಂಧುಗಳೇ, ನಾವು ಜಾಂಬವ ಯುವಸೇನಾ ಜಿಲ್ಲಾ ಉಪಾಧ್ಯಕ್ಷರು ಯಾವಪ್ಪ ಅಂತೇಳಿ ಮಳ್ಳೂರು. ಇವತ್ತು ಏನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಜಾಂಬ ಯುವಸೇನಾ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಳ ಮೀಸಲಾತಿ ಬಗ್ಗೆ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೀನಾಯವಾಗಿ ಮಾತಾಡಿರೋದ್ರಿಂದ ಈ ಎರಡು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಸ್ ಸ್ಟ್ಯಾಂಡಿಂದ ಹಿಡಿದು ತಾಲೂಕು ಕಚೇರಿವರೆಗೂ ಕಾಲ್ನಡಿಕೆಯನ್ನು ಮಾಡಿ, ಏನು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಡಾಕ್ಟರ್ ರಮೇಶ್ ಚಕ್ರವರ್ತಿ ನೇತೃತ್ವದಲ್ಲಿ ಜಾಂಬ ಯುವಸೇನಾ ಎಲ್ಲ ಪದಾ ಪದಾಧಿಕಾರಿಗಳು ಹಾಗೂ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದರಲ್ಲಿ ನಾವು ಎಲ್ಲರೂ ಕೂಡ ಒಂದಾಗಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ.
ಅಧಿಕಾರಿಗಳಂತಹ ಸ್ವಾಮಿ ಸಾಹೇಬರು ಬಂದಿದ್ದಾರೆ. ಈಗಾಗಲೇ ಸುಮಾರು ತಿಂಗಳ ಹಿಂದೆ ನಾವು ಇಡೀ ಶಿಡ್ಲಘಟ್ಟ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ ninety four C ninety four C C ಅಡಿಯಲ್ಲಿ ಹಾಗೂ ನನ್ನ ಸಮುದಾಯಕ್ಕೆ ಬೇಕಾಗಿರುವಂತಹ ಹಾಗೂ ಭವನಗಳಾಗಿರ್ಬೋದು, ಅಂಬೇಡ್ಕರ್ ಭವನ ಆಗಿರ್ಬೋದು, ಜಗಜೀವನ್ ರಾಮ್ ಭವನ ಆಗಿರ್ಬೋದು, ಹೀಗಾಗಿ ಜಿಲ್ಲಾಧ್ಯಕ್ಷರಾದಂತಹ ಶ್ರೀನಿವಾಸ್ ಅವರು ಕೂಡ, ನಾವು ಕೂಡ, ಮತ್ತೆ ದೇವಪ್ಪಣ್ಣವರು, ಮುನ್ರಾಜಣ್ಣವರು ಎಲ್ಲರೂ ದೇವಸ್ಥಾನ ಬರ್ತಾ ಇದ್ದೇವೆ. ಇವತ್ತು ಬೃಹತ್ ಕಾಲ್ನಡಿಗೆ ಜಾಥಾ ಇಟ್ಕೊಂಡಿರುವ ಉದ್ದೇಶ ಏನು ರಾಜ್ಯ ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಕ ಭಾಷಣ ಮಾಡಿರೋದು ಒಂದು, ಮತ್ತೆ ನನ್ನ ಜಾತಿಗೆ ಒಳಮಾದಿಗ ಜಾತಿಗೆ ಆಗ್ತಿರುವಂತಹ ಅನ್ಯಾಯದ ವಿರುದ್ಧ ಇವತ್ತು ಕಾಲ್ನಡಿಗೆ ಜಾಥಾ ಮಾಡ್ಕೊಂಡ್ ಬಂದು ಮಾನ್ಯ ದಂಡಾಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಮಾನ್ಯ ದಂಡಾಧಿಕಾರಿಗಳಾದಂತಹ ಸ್ವಾಮಿ ಸಾಹೇಬರಿಗೆ ತಾವು ಕೂಡ ಕೆ ಎಸ್ ಮಾಡಿ ಈ ಹುದ್ದೆಯಲ್ಲಿ ಇದ್ದೀರಾ ಅಂತಂತಂದ್ರೆ ಕಾನೂನು ಚೌಕಟ್ಟಲ್ಲಿ ಸಂವಿಧಾನದ ಅಡಿಯಲ್ಲಿ ತಾವು ಈ ಹುದ್ದೆ ಮಾಡ್ತಾ ಇದ್ದೀರಾ. ಇಡೀ ತಾಲೂಕಿನ ದಂಡಾಧಿಕಾರಿಗಳು ಅಂತಂತಂದ್ರೆ ತಂದೆ ತಾಯಿ ಸಮ ಸಮಾನರಾಗಿ ನೀವು ಇರ್ತೀರಾ. ಪೊಲೀಸ್ ಇಲಾಖೆದವರು ಮಾನ್ಯ ಡಿ ಎಸ್ ಪಿ ಅವರಾಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಅವರಾಗಿರ್ಬೋದು, ಪೊಲೀಸ್ ಇಲಾಖೆ ಒಟ್ಟಾರೆ ಪೊಲೀಸ್ ಇಲಾಖೆಯವರು ನನ್ನ ಜಾತಿ ಜನಾಂಗದವರಿಗೆ ಸಾರ್ವಜನಿಕವಾಗಿ ಅವರ ರಕ್ಷಣೆ ಕೊಟ್ಟಿಲ್ಲ ಅಂತಂದ್ರೆ ಇವತ್ತು ನನ್ನ ಜಾತಿ ಮೇಲೆ ನಡೀತಿರುವಂತಹ ಅನ್ಯಾಯ ದೌರ್ಜನ್ಯಗಳು ಇನ್ನಷ್ಟು ಹೆಚ್ಚಾಗ್ತಾ ಇತ್ತು. ಇವನ್ನೆಲ್ಲ ಕಡಿವಾಣ ಆಗ್ಬೇಕು. ಮತ್ತೆ ನಿಮ್ಮ ತಾಲೂಕಿನಲ್ಲಿ ತಮ್ಮ ನೇತೃತ್ವದಲ್ಲಿ ಏನು ಅಟ್ರಾಸಿಟಿ ಕಮಿಟಿ ಏನಿದೆ ಅದರಲ್ಲಿ ಆಗ್ತಿರುವಂತಹ ವಿಚಾರಗಳನ್ನ ತಾವು ಮಂಡನೆ ಮಾಡಿ ತಾವುಗಳು ದಯಮಾಡಿ ನನ್ನ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕಾಗಿ, ಇಲ್ಲದಿದ್ದಲ್ಲಿ ಇದು ಅಂತ ಅಲ್ಲ, ಇದು ಪ್ರಾರಂಭ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಉಗ್ರವಾದ ಪ್ರತಿಭಟನೆಗಳು ತಮ್ಮ ಕಚೇರಿ ಮುಂದ್ಗಡೆ ನಡೆಯುತ್ತೆ, ಇಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆನೂ ನಡೆಯುತ್ತೆ. ದಯವಿಟ್ಟು ತಮಗೆ ಜಾಂಬ ಯುವ ಸೇನೆ ಸಂಘಟನೆಯಿಂದ ಕೊಟ್ಟಿರುವಂತಹ ಮನವಿಗಳನ್ನ ತಾವು ತಿರಸ್ಕರಿಸೋದಿಲ್ಲ ಅಂತ ಹೇಳಿ ನಮ್ಮ ಭಾವನೆ. ತಿರಸ್ಕರಿಸುವುದೂ ಇಲ್ಲ, ತಾವು ಅದನ್ನ ಫಾಲೋ ಕೂಡ ತಾವು ಎಷ್ಟೋ ತಾವು ಮಾಡಿದ್ದೀರಾ. ಮುಂಬರುವ ದಿನಗಳಲ್ಲಿ ಯಾವ ಊರಲ್ಲಿ ಮಶಾಣ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಯಾವ್ಯಾವ ಊರಲ್ಲಿ ಮಶಾಣ ಇಲ್ಲ, ಯಾವ್ಯಾವ ಊರಲ್ಲಿ ಸಮುದಾಯ ಭವನಗಳಿಲ್ಲ, ಯಾವ್ಯಾವ ಊರಲ್ಲಿ ಅಂಗನವಾಡಿ ಕೇಂದ್ರಗಳಿಲ್ಲ, ಯಾವ ಊರಲ್ಲಿ ಕುಡಿಯೋಕೆ ಮತ್ತೆ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅಡಿಯಲ್ಲಿ ಏನಿವತ್ತು ಪೋಡಿ ಮುಕ್ತ ಗ್ರಾಮಗಳು ಇಡೀ ಬೆಂಗಳೂರು ಗ್ರಾಮಾಂತರ ನಡೀತಿದೆ. ಆ ಒಂದು ಇದು ವಿಚಾರಗಳು ಕೂಡ ತಾವು ಗಮನದಲ್ಲಿ ಇಟ್ಕೊಂಡು ಈ ಒಂದು ಮನವಿನ ತಾವು ಸ್ವೀಕಾರ ಮಾಡಬೇಕು. ಮತ್ತೆ ತಮ್ಮ ಉದ್ದೇಶ ಉದ್ದೇಶ ಇಟ್ಕೊಂಡು ತಾವು ಒಂದೆರಡು ಮಾತುಗಳನ್ನು ಮಾಡಬೇಕು ಅಂತ.
ಕಾಲ್ನಡಿಗೆ ಜಾಥಾ ಮೂಲಕ ನಮಗೆ ಮನವಿ ಕೊಟ್ಟಿದ್ದಾರೆ. ಆ ಎರಡು ವಿಚಾರವಾಗಿ ಒಳ ಮೀಸಲಾತಿ ಮತ್ತು ಮಾನ್ಯ ಗೃಹ ಸಚಿವರ ವಿರುದ್ಧ ಏನು ಅವರು ಒಂದು ನಮಗೆ ಮನವಿ ಕೊಟ್ಟಿದ್ದಾರೆ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸುವಂತ ಕಾರ್ಯ ಮಾಡ್ತೀವಿ. ಹಾಗೆ ಈ ತಾಲೂಕು ಸಂಬಂಧಪಟ್ಟಂತೆ ಹಲವಾರು ವಿಷಯಗಳನ್ನ ನಮಗೆ ಈ ಹಿಂದೆ ಚರ್ಚೆ ಮಾಡಿದ್ದಾರೆ, ನಿಮಗೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದಾರೆ. ಅವುಗಳಲ್ಲಿಯೂ ಕೂಡ ನಾವು ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನೋಡಿದಾಗ ನಮ್ಮಲ್ಲೇ ಅತಿ ಹೆಚ್ಚು ದುರಸ್ತಿ ಕಾರ್ಯ ಒನ್ ಟು ಫೈವ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಸುಮಾರು ಐನೂರ ಐವತ್ತು ಸರ್ವೆ ನಂಬರ್ ದುರಸ್ತಿಗೆ ಮಾಡುವಂತಹ ಗುರಿ ಇದೆ ನಮ್ಮ ತಾಲೂಕಿಗೆ.
ಸಂಬಂಧಪಟ್ಟಂತೆ ಗೌರವ ಬಂತು. ಎಲ್ಲ ರೈತರಿಗೆ ಮತ್ತು ದಲಿತರಿಗೆ, ಎಲ್ಲ ವರ್ಗದವ್ರಿಗೂ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ದುರಸ್ತಿ ಮಾಡೋದ್ರಲ್ಲಿ ಅವರಿಗೆ ಪ್ರತ್ಯೇಕ ಪಾಣಿ ಮತ್ತು ದಾಖಲೆಗಳು ಲಭ್ಯ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಕಂದಾಯ ಸಚಿವರು ಆನ್ಲೈನ್ ಮೂಲಕ ಒನ್ ಟು ಫೈವ್ ಮಾಡುವಂತಹ ಒಂದು ಕಾರ್ಯನ ಪ್ರಗತಿ ಸಾಧಿಸೋದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಒಂದು ಬಾರಿ ಮಾನ್ಯ ಕಂದಾಯ ಸಚಿವರೇ ದುರಸ್ತಿ ಆಗ್ತಾ ಇರೋದ್ರ ಬಗ್ಗೆ ಎಲ್ಲ ತಹಸೀಲ್ದಾರ್ಗೂ ಒಂದು ಪ್ರಗತಿ ಪರಿಶೀಲನಾ ಸಭೆ ಮಾಡ್ತಾ ಇದ್ದಾರೆ ವಿ ಸಿ ಮೂಲಕ. ಸೊ ನೇರವಾಗಿ ಪ್ರತಿ ತಾಲೂಕನ್ನು ಅವರೇ ವಿಚಾರಣೆ ಮಾಡ್ತಾರೆ, ಎಷ್ಟು ಪ್ರಗತಿ ಮಾಡಿದ್ದೀರಾ, ಜಿಲ್ಲೆಯಲ್ಲಿ ಯಾವ ತಾಲೂಕು ತುಂಬಾ ಕಡಿಮೆ ಪ್ರಗತಿ ಆಗಿದೆ ಅಂತ. ಹೀಗಾಗಿ ಸರ್ಕಾರದ ಹಾಗೂ ಕಂದಾಯ ಇಲಾಖೆಯ ಪ್ರಥಮ ಆದ್ಯತೆ ಎಲ್ಲರಿಗೂ ಕೂಡ ದುರಸ್ತಿ ಮಾಡಿಕೊಡೋದು. ಬೇರೆ ಏನು ನಾವು.